ನನ್ನ ಮುದ್ದು ಕಂದನಮ್ಮ ಇದು, ಮುದ್ದು ಕಂದನು ಕಂದ, ಮುದ್ದು ಮುದ್ದು ಕಂದ, ಮುದ್ದು ಮುದ್ದು ಕಂದ. ಏ ರೂಪಾ, ರೂಪಾ, ಆ ಏಯ್, ರಾತ್ರಿ ಎಷ್ಟು ಗಲಾಟೆ ಮಾಡೋಳು ಇವಳು, ಬಿಡು ಒಂದು ಹೇಳ್ತೀನಿ ಹುಡ್ಕ. ಏಯ್, ರಾತ್ರಿ ಎಷ್ಟು ಗಲಾಟೆ ಮಾಡಿರೋದು ನೀನು? ಬಿಡ್ಬೇಕು ನೋಡಿ ನಿಂಗೊಂದು. ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ಹ್ಮ್, ನಿದ್ದೆ ಮಾಡ್ತೀವಿ, ಗಲಾಟೆ ಮಾಡ್ತೀಯಾ? ಹಾ, ನಿದ್ದೆ ಮಾಡೋಕ್ಕಾಗಲ್ಲ. ಏಯ್, ಇವಳನ್ನ ಸಾಯಂಕಾಲವರೆಗೂ ಮಲಗಿಸ್ಲೇಬೇಡ. ನಿದ್ದೆ ಮಾಡಿದ ಕೆನೆ ಮೇಲೆ ಪಟ್ ಅಂತ ಒಂದು ಹಾಕೇಳ್ತೀನಿ. ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಓಹ್, ಮಳ್ಳಿ ಇವಳು ಮಳ್ಳಿ. ನಾನು ಫ್ಯಾಕ್ಟ್ರಿ ಸೈರನ್ ಕುಗ್ದಂಗೆ ಕೂಗ್ತಾಳೆ ನೋಡ್ದಾ? ಹಾಕಿ ಒಂದು ಹೇಳ್ತೀನಿ, ಹಾಕೊಂದು ಹೇಳ್ತೀನಿ. ಅಪ್ಪ ಬೈತೈತ್ ನಿನ್ನ, ಬೈತೈತಮ್ಮ ಅಪ್ಪ. ಏ ಅಪ್ಪ, ಏಟು ಏಟನ ಏಟು ಏಟು ನಿಂಗೆ ಏಟು ಏಟು ಏಟ್ ಬೀಳ್ತೈತೆ ನನ್ನ ಕೈಗೆ ಅಂತೇಳ. ನಾನು ಬಿಡ್ತೀನಿ ನೋಡಿ ಇವಾಗ ಒಂದು. ಹ್ಞೂ, ಹಾ, ಮಳ್ಳಿ ಮಳ್ಳಿ ಇವಳು ಕಣ್ಣಾಗ ನೀರೇ ಬರ್ತಾ ಇಲ್ಲ ಹಂಗಲ್ತಾವಳೆ. ಅಮ್ಮೆ ಅಂತ ಅಮ್ಮೆ ಅಮ್ಮೆ ಅಮ್ಮೆ. ಏ ಸುಮ್ಮನೆ ಇರೋ, ಅವಳಿಗೆ ಏನು ಗೊತ್ತದೈತೆ. ಏ ಏನಪ್ಪ?
ಅಪ್ಪ, ಸಾಯಂಕಾಲ ಬರೋವಾಗ ನಂಗೆ ನಾಲ್ಕು ಎಕ್ಸರ್ಸೈಸ್ ಬೇಕು.
ಮೊನ್ನೆ ಎಲ್ಲ ಆರ್ಬೇಕು ಅಂತ ತೆಗೆಸ್ಕೊಂಡಲ್ಲ?
ಹ್ಞೂ, ತಿರ್ಗಾ ಬೇಕಂತ ಮಿಸ್ ಹೇಳಿದ್ದು.
ಸರಿ ಬಿಡು, ತಗೊಂಬರ್ತೀನಿ.
ಲೇ, ರಾತ್ರಿ ಎಲ್ಲ ಏನೇ ನಿಂದು ಗಲಾಟೆ?
ನೋಡಪ್ಪ ಎಷ್ಟು ಗಲಾಟೆ ಮಾಡ್ತಾಳೆ, ಗಲಾಟೆ ತಿನ್ನಿ ಇವಳು. ಸರಿ ರೂಪಾ, ನಾನು ಓಡ್ ಬರ್ತೀನಿ. ಹ್ಞೂ ಸರಿ ರೀ, ಓಡ್ ಬನ್ರಿ. ಹ್ಞೂ ಸರಿ, ತಗೊಂಬರ್ತೀನಿ ಹೇಳಪ್ಪ.
ಹ್ಞೂ, ಬಾಯಪ್ಪ.
ಹ್ಞೂ ಬಾಯ್.
ಏಯ್ ಕಲಿ, ಚಿಕಲ್ಲಿ ಚಿಕಲ್ಲಿ ಚಿಕಲ್ಲಿ. ನಗಿತಾಳೆ ನಗಿತಾಳೆ ಇವಳೆ, ನಗಿತಾಳೆ ನಗಿತಾಳೆ. ಚಿಕಲ್ಲಿ ಚಿಕಲ್ಲಿ.
ಎದ್ದೋಳ ಬನು?
ಹ್ಞೂ ಅಪ್ಪ, ಎದ್ದಾಳೆ ಬಾ.
ಏ ಚಿನ್ಕುಳ್ಳಿ, ಎಲ್ಲ ಈ ಕಡೆಗೆ ಬಾ, ಅವಳು ಕೇಳ್ತೀನಿ ಬಾ. ಏನು ನಿನ್ನ ಸಮಾಚಾರ? ಹಾಂ, ಏನು ನಿಂದು ಸಮಾಚಾರ? ರಾತ್ರಿ ಎಲ್ಲ ಏನು ಗಲಾಟೆ ನಿಂದು? ಹಾಂ, ಇಷ್ಟೊತ್ತರೆಗೆಲ್ಲ ನಿದ್ದೆ ಮಾಡೋದು ಚೆನ್ನಾಗಿ, ರಾತ್ರಿ ಎಲ್ಲ ಗಲಾಟೆ ಮಾಡೋದು. ಬಿಡಬೇಕೊಂದು, ಬಿಡ್ಬೇಕು ಚೆನ್ನಾಗಿ ಏಟು. ಏನು ಹ್ಞೂ ಹ್ಞೂ ಟಿಫನ್ ತಿಂದೇನಮ್ಮ ರೂಪ?
ಇನ್ನೂ ಇಲ್ಲ ಬಾಬಾ, ಮಾಡಬೇಕು. ನಿಮ್ದಾಯ್ತಾ?
ಇನ್ನೂ ಇಲ್ಲಮ್ಮ. ಟಾಟಾ ಟಾಟಾ ಬಾಯ್, ನಾನು ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು. ಟಾಟಾ. ಎಲ್ಲದಕ್ಕೂ ಹ್ಞೂ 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 ಅಂತದಿದು, ಹ್ಞೂ ಹ್ಞೂ ಅಂತ.
ಅಮ್ಮ, ಹ್ಞೂ ಸರಿ, ನಾನು ರೆಡಿ ಆಗ್ಬೇಕು, ಮುಳ್ಳಿ ಬಂದ್ಬಿಡ್ತಾನೆ.
ಹ್ಞೂ ಸರಿಪ್ಪ, ಹೋಗು, ರೆಡಿಯಾಗಿ ಹೋಗು. ಹೋಮ್ವರ್ಕ್ ಎಲ್ಲ ಮಾಡಿದ್ಯಾ ತಾನೇ?
ಹ್ಞೂ ಅಮ್ಮ, ಮಾಡಿದ್ದೀನಿ. ಅಮ್ಮ, ನಂಗೆ ಸ್ಕೂಲ್ ಕಳ್ಕ ಮನ್ಸೇ ಇಲ್ಲ, ಇವಳನ್ನ ಆಡ್ಸ್ಕೊಂಡೇ ಬಿಡ್ತೀನಿ ನಾನು.
ಹ್ಞೂ ಪಾಪ, ಅಲ್ಲೇನಪ್ಪ? ಹಾಂ ನೋಡಮ್ಮ, ಅಣ್ಣ ಹಂಗೆ ಹೇಳ್ತಾನೆ, ಸ್ಕೂಲ್ಗೆ ಹೋಗಕ್ಕೆ ಮನ್ಸೇ ಇಲ್ಲಂತೆ, ನೀನು ಆಡ್ಸ್ಕೊಂಡೇ ಇರ್ತಾನಂತೆ, ನೋಡ್ದಾ?
ಗೀತಾ, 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 ಅಯ್ಯೋ ಇದ್ಯಾಕಮ್ಮ ಮಗು ಅಳ್ತಾ ಇದ್ರು ನೀನು ಸುಮ್ಮನೆ ಕುತ್ಕೊಂಡಿದ್ದಿಲ್ಲ, ಯಾಕೆ ಏನಾಯ್ತು? ಅದಕ್ಕೆ ಏನಾಯ್ತು ಯಾಕೆ ಗೀತಾ? ಅದಕ್ಕೆ ನನ್ನ ಹಣೆ ಬರೋಣ ಚೆನ್ನಾಗಿಲ್ಲ. ಅದಕ್ಕೆ ಏನು ಹಣೆ ಬರೋ ಚೆನ್ನಾಗಿಲ್ಲ ಯಾಕೆ ಏನಾಯ್ತು? ಹಾಂ, ಫಸ್ಟ್ ಮಗುನೆತ್ಕ, ಮಗುನೆತ್ಕ ಫಸ್ಟು. ನೋಡೋದಕ್ಕೆ ನಮ್ಮ ಯಜಮಾನ್ಕ ಫೋನ್ ಮಾಡಿದ್ರೆ ಫೋನೇ ಎತ್ತುತ್ತಾ ಇಲ್ಲ. ಇವನೇ ಅವನ ನೋಡಿದ್ರೆ ಬಂದು ನನ್ನ ಪ್ರಾಣ ತಿಂತವನೇ, ಬಾ ನನ್ನ ಜೊತೆಗೆ, ಬಾ ನನ್ನ ಜೊತೆಗೆ ಅಂತ. ನಾನೇನದ್ಗೆ ಮಾಡೋದು? ನನ್ನ ಟೈಮ ಸರಿಯಿಲ್ಲ ಅತ್ತಿಗೆ. ಅಯ್ಯೋ ದೇವ್ರು ಕೊಡಂಗೆ ಕೊಡ್ತಾನೆ, ಯಾಕತ್ಗೆ ಹಿಂಗೆ ಮಾಡ್ತಾನೆ? ಕೊಡೋದು ಕೊಡ್ತಿರ್ಗ ಯಾಕತ್ಗೆ ಕಿತ್ಕೊಳ್ಳೋದು? ನೋಡ, ನೀನು ಯಾವುದಕ್ಕೂ ಭಯ ಪಡ್ಬೇಡ ಆಯ್ತಾ? ಹಾಂ, ಅವನ್ಗ ಡೈವರ್ಸ್ ಕೊಟ್ಟಿದ್ದಾಯ್ತು, ಅವ್ನ ಸವಾಸಕ್ಕೆ ಕೈ ಮುಗ್ದಿತ್ತು ಆಯಿತು. ಅವ್ನು ಯೋಚನೆ ಮಾಡಬೇಡ ನೀನು, ಅವನ ಬಗ್ಗೆ ಯಾವತ್ತೂ ಯೋಚನೆ ಮಾಡೋಕ್ಕೆ ಹೋಗ್ಬೇಡ ನೀನು. ಅವನ್ಗ ನಿಂಗೆ ಯಾವುದೇ ಸಂಬಂಧ ಇಲ್ಲ. ನಿಮ್ಮ ಯಜಮಾನ್ ಏನೋ ಕೆಲಸ ಇತ್ತೇನೋ ಅದಕ್ಕೆ ಫೋನ್ ಎತ್ತಿಲ್ಲ, ಅದಕ್ಕೆಲ್ಲ ಆಲೋಚನೆ ಮಾಡಬೇಡ ಆಯ್ತಾ? ಅಳ್ಬೇಡ ಸುಮ್ಮನೆ ಇರು. ಬಾಣಂತಿ ಹತ್ರ ಅಷ್ಟೇ ಏನೋ ತಲೆ ತೂಕ ಆಗ್ತದೆ, ಮುಂದೆ ನಿಂಗೆ ತೊಂದರೆ ಆಗ್ತದೆ. ಅಳೋದೆಲ್ಲ ಮಾಡಬಾರ್ದು, ಸುಮ್ಮನೆ ಇರಮ್ಮ, ಅಳ್ಬೇಡ. ಅಲ್ಲ ಅದಕ್ಕೆ ಇದ್ದಕ್ಕಿದ್ದಂಗೆ ಬಂದು ಹಿಂಗೆಲ್ಲ ಮಾತಾಡ್ತಾವನಲ್ಲ, ನಮ್ಮ ಮನೆಯವ್ರಿಗೆ ಏನೋ ತಿಳಿದ್ರೆ ಎಷ್ಟು ಬೇಜಾರು ಮಾಡ್ಕೊಳಲ್ಲ ಅದಕ್ಕೆ. ಅವತ್ತು ಬೇಡ ಅಂತ ಬಿಟ್ಟಿದ್ದಕ್ಕೆ ಇವತ್ತು ಬೇಕು ಅಂತ ಬಂದಿರೋದು ಯಾಕೆ ನೋಡೋದಕ್ಕೆ? ನಾನು ಏನದಕ್ಕೆ ತಪ್ಪು ಮಾಡಿರೋದು? ಯಾಕದಕ್ಕೆ ದೇವ್ರು ನನಗೆ ಈ ಶಿಕ್ಷೆ ಕೊಡ್ತಾನೆ? ಅಳ್ಬೇಡ ಸುಮ್ಮನೆ ರಮ್ಮ. ಅವನು ಏನೇನೋ ಈ ಸತಿ ಬರಲಿ, ಪರ್ಕೆ ಹತ್ಕೊಂಡು ನಾನೇ ಹಿಂದೆ ಬೀಳ್ತೀನಿ, ನೋಡ್ತಾ ಇರು ನೀನು. ಅವ್ನು ಕಿತ್ತೋದ ಮಕ್ಕಷ್ಟು ಬೆಂಕಿಕ್ಕ ಯಾವನ ಅವನು ಕಿತ್ತೋದನವನು? ಬೇಕು ಅಂದಾಗ ಬಿಸಾಕಕ್ಕೆ, ಬೇಡ ಅಂದಾಗ ಎತ್ಕೊಳಕ್ಕೆ ಏನು ವಸ್ತು ಅನ್ಕೊಂಬಿಟ್ಟದ? ವಸ್ತು ಅನ್ಕೊಂಬಿಟ್ಟವನ ಅವನು? ಹಾಂ, ಇಲ್ಲ ಕಾಲ್ ಕಾಕೊಂಡು ಚಪ್ಪಲಿ ಅನ್ಕೊಂಡವನ ಅವ್ನು ಕಿತ್ತೋದ್ ಮಕ್ಕ. ಅಳ್ಬೇಡ ಸುಮ್ಮನೆ ಇರು ನೀನು. ನೀನು ಹತ್ತಿದಿ ಅಂದರೆ ನೋಡ ಅವನಕಿನ್ನ ಜಾಸ್ತಿ ಇದಾತೈತೆ. ನೀನು ಧೈರ್ಯವಾಗಿರ್ಬೇಕು, ಅವಾಗ ಅವ್ನು ನಿನ್ನ ನೋಡಿ ಭಯ ಪಡೋದು. ಯಾವನವನು ಕಿತ್ತೋದನವನು? ಬರಲಿ ಸುಮ್ಮನೆ, ನಮ್ಮನೆ ಬಾಕಿ ಕೇಳ್ತೀನಿ. ನೀನು ಯಾರ ಬಗ್ಗೆನೂ ಯೋಚನೆ ಮಾಡಬೇಡ. ಮಗು ನೋಡ್ಕೊ ಫಸ್ಟು, ಮಗು ನೋಡ್ಕೊ. ಯಾರು ಎತ್ತನ ಒಕ್ಕಂಡ್ಲಿ, ಯಾರು ಬಿಟ್ಟರು ನಿಮ್ಮ ಮಾವನ್ ಬಿಡಲ್ಲ, ನಿಮ್ಮ ಮಾವನ್ ಮೋಸ ಮಾಡಲ್ಲ ಆಯ್ತಾ? ನೀನು ಭಯನೇ ಪಡಬೇಡ ಆ ಮನೆಯವ್ರ ಬಗ್ಗೆ. ಏನೋ ಕೆಲ್ಸಗಳಿರ್ಬೇಕೇನೋ ಅದಕ್ಕೆ ಫೋನ್ ಎತ್ತಿಲ್ಲ ಅವರು. ಭಯ ಪಡಬೇಡ ನೀನು, ಸುಮ್ಮನೆ ಇರು. ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಎತ್ತಾ ಇಲ್ಲ ಅದಕ್ಕೆ. ಆ ಎಣಕ್ ಮಾಡೋದು ಚಿಕ್ಕ ಎಣಕ? ಹೌದಲ್ಲ, ನಾನು ಮರ್ತೇ ಹೋದೆ ನೋಡು. ಮಗುನಲ್ಲಿ ಮಲ್ಸು, ಮಲ್ಸ್ಬಿಟ್ಟು ಆ ಬಟ್ಟೆ ಹೊಚ್ಚು, ಮಲ್ಕೊಳ್ಳಿ. ಮಗುನ ಅಳಕ್ ಬಿಡಬೇಡ. ಅಯ್ಯೋ ಒಳ್ಳೆ ಹುಡುಗಿ ನೀನು. ನೀನು ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ಅಷ್ಟೇನ ಜೀವನ ಮಾಡೋದು ಕಷ್ಟ ಅದೇ. ಎಲ್ಲದನ್ನೂ ಮೆಟ್ಟಿ ನಿಲ್ಬೇಕು, ಇಲ್ಲ ಅಂತಂದ್ರೆ ಕಾಲು ಹಾಕೋದೇ ಕಷ್ಟ. ಇವಾಗ ನನ್ನೇ ತಕೋ, ನಿಮ್ಮ ಅಮ್ಮನ ಏನು ಆಟ ಆಡಿಸ್ತಾ ಇದ್ಲು, ಧೈರ್ಯವಾಗಿ ನಿಂತ್ಕೊಂಡಿದ್ ನೋಡ್ತಾ ಇವಾಗ.
ಅಮ್ಮ ಗೋಕುಲ ಬಾಮನ್ ನೀನು. ಐ ಪಿಲಿ ಬಾಬನ್ ಜಿಜಿ ವಾದಾನೆ. ಅರ್ಥ ಯಾಕೆ ಅತ್ತಲ್ಲ ನೀನು?
ಯಾಕೂ ಇಲ್ಲ ಹೇಳಪ್ಪ, ಇನ್ನೂ ಸ್ಕೂಲ್ಗೆ ಹೋಗಿಲ್ಲ ನೀನು?
ಇವತ್ತು ನದ. ಹ್ಮ್
ಜಿಜಿ ಮಾಡ್ತಾನಮ್ಮ ಅವನು. ಚಿಕ್ಕ ಏನಕ್ಕೆ ಮಾಡು ಮಾಡೇ ಮಾತಾಡು, ಅಳ್ಬೇಡ ಸುಮ್ಮನೆ. ಬಿಸಿ ಬಿಸಿ ಅನ್ನ ಮಾಡ್ತೀನಿ, ಎತ್ಕೊಂಬರ್ತೀನಿ, ತಿನ್ಬಿಟ್ಟು ಮಲ್ಕಣಿಗೆ. ಲೇ ಗೀತಾ, ಏನತ್ತೆ ಇಲ್ಲೇನ ಮಾತಾಯ್ತ್ಲೆ ಬಾಣಂತೀರ ಹತ್ರ? ಆ ಅಡಿಗೆ ಮಾಡಿಕ್ಕಿದ್ದೀನಿ, ತಿನ್ನು ಬಾ ಅಂತ ಹೇಳ್ತಾ ಇದ್ದೀನಿ. ಅವಳೇನ್ ಬಂದಿಲ್ ತಿಂತಾಳೆ, ಎತ್ಕೊಂಬಂದ್ ಕೊಡ್ಬೇಕು ನೀನು. ನೀನ್ ಇದೆಯಲ್ಲ, ಎತ್ಕೊಂಬಂದ್ ಕೊಡು. ಯಾಕೆ ಮೈ ಹೆಂಗಾತ್ ನಿಂಕ? ಆ ಮೈ ಅನ್ನವೇ ಆತದೆ ಯಾಕ? ಹೋಗ್ ಕೆಲ್ಸ ನೋಡೋಗು. ಗೀತಾ ಊಟ ಮಾಡಿ ಅಂತೆ, ನೀರಮ್ಮ ಎತ್ಕೊಂಬರ್ತೀನಿ.
ಏನೇ ಅಂಗಡಿ?
ತೆಗೆದು ಕಪಾಳ ಕೊಟ್ರೆ ಹೆಂಗಿರ್ಬೇಕಾ? ಬೀಳ್ತಾವ ಗೇಟ್ಗಳ, ಬೀಳ್ತಾವ ಏಟ್ಗಳು. ನಿಮ್ಮ ಅಮ್ಮನ ಊಟ ಕೊಟ್ಟಲ್ಲಿ ತಿನ್ನೋಗು. ಲೇ ಅವ್ನು ಬಂದು ಬಾಕ್ಲಾಗ ನಿಂತವನೆ, ಏನೋ ನಿನ್ ಕೂಡ ಮಾತಾಡ್ಬೇಕಂತೆ. ನಂಗೆ ಕೂಡ ಏನು ಮಾತಾಡ್ಬೇಕಂತೆ? ಇಲ್ಲ ಇಲ್ಲ, ನಾನು ಅವನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಬೇಡ ಬೇಡ, ನಾನು ಯಾರು ಕೂಡ ಮಾತಾಡಲ್ಲ. ಆ ಪೊಲೀಸ್ ಅಮ್ಮನ ಕಾಲಕ್ಕೆ ಬೀಳ್ತೀನಿ, ನಾನು ಮಾತಾಡಬೇಕು ನನ್ನ ಹೆಂಡತಿ ಜೊತೆಗ ಅಂತ ಹೇಳಿದ್ನು. ಹ್ಞೂ ಆಯಮ್ಮನು ಸರಿ, ನೀವೆಲ್ಲ ಅಲ್ಲೇ ನಿಂತ್ಕೊಂಡ್ರೆ ಅದೇನು ಮಾತಾಡ್ತಾರೋ ಮಾತಾಡ್ಲಿ ಅಂತ ಆಯಮ್ಮನು ಹೇಳಿದ್ಲು. ಅದೇನು ಮಾತಾಡ್ತಾರೋ ಮಾತಾಡ್ಲಿ ರೇ. ಹ್ಞೂ ನಿಂಗೇನು ಮಾನ ಮರ್ಯಾದೆ ಇಲ್ಲ, ಮಾನ ಮರ್ಯಾದೆ ಇಲ್ಲ ನಮ್ಮ. ಏನಕ್ಕಮ್ಮ ಅವ್ನು ನಮ್ಮ ಮನೆ ಬಾಗಿಲಿಗೆ ಬಸ್ಕೊಂಡಿದ್ಯಾ ನೀನು? ಹಾಂ, ಅವನು ಮಾತು ಕಟ್ಕೊಂಡು ನನಗೇನಾಗಬೇಕು? ಅವ್ನು ಯಾರು? ಅವನು ಯತ್ನಾನವನು. ನಾನೇನಮ್ಮ ಮಾತಾಡಲಿ ಅವನ ಹತ್ರ? ಲೈ ಏನೋ ನಿನ್ ಕೆಲಸ ಇಲ್ಲಿ? ಏನು ನಿನ್ ಕೆಲಸ?
ಗೀತಾ, ನಾನು ನಿನ್ನ ಹತ್ರ ಮಾತಾಡಬೇಕು.
ಅದೇನು ಮಾತಾಡ್ಬೇಕು ಹೇಳು ಹೇಳು.
ಗೀತಾ, ನೀನು ನನ್ನ ಜೊತೆಗೆ ಬಂದ್ಬಿಡು ಗೀತಾ. ನಿಮ್ಮ ಅಮ್ಮನ ಹೆಸ್ರಿನಾಗ ಒಂದು ಐದು ಲಕ್ಷ ದುಡ್ಡು, ನಿನ್ನ ಹೆಸ್ರಿನಾಗ ಒಂದು ಐದು ಲಕ್ಷ ದುಡ್ಡು ಹಾಕ್ತೀನಿ.
ನನ್ನ ಹೆಸ್ರಾಗ ಐದು ಲಕ್ಷ ದುಡ್ಡು, ನಮ್ಮ ಅಮ್ಮನ ಹೆಸ್ರಾಗ ಐದು ಲಕ್ಷ ದುಡ್ಡು ಏನಕ್ಕೆ ಹಾಕ್ತೀಯಾ? ನಿನ್ನ ದುಡ್ಡು ತಗೊಂಡು ನಾನೇನು ಮಾಡಲಿ? ನೋಡು, ನಂಗೂ ನಿಂಗೂ ಡೈವರ್ಸ್ ಆಗೈತೆ. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನೀನು ಯಾರೋ ನಾನು ಯಾರೋ ಆಯ್ತಾ? ನಾನು ನೆಮ್ಮದಿಯಾಗಿದ್ದೀನಿ, ಆ ನೆಮ್ಮದಿನ ಹಾಳು ಮಾಡಬೇಕು ಅಂತ ಬಂದಿದ್ಯಾ ನೀನು? ಹಾಂ ನೋಡು, ನೀನು ಇಲ್ಲೇ ನಮ್ಮ ಮನೆ ಮುಂದೆ ನೇಣಕ್ಕಂದು ಸತ್ರು ನಾನು ನೀನೇನು ಕ್ಯಾರೇನಲ್ಲ. ನಿನ್ನ ಅವಶ್ಯಕತೆ ನನಗಿಲ್ಲ, ನೀನು ನಮ್ಮ ಮನೆ ಹತ್ರಕ್ಕೆ ಬರ್ಕೂಡ್ದು.
ಹಾಗಾದ್ರೆ ನೀನು ಬರಲ್ಲ ಇವಾಗ ನನ್ನ ಜೊತೆಗೆ ಆ ಮಗು ಎತ್ಕೊಂಡು?
ನಿಂದ್ಯಾವ್ದು ಮಗು? ನಿಂದ್ಯಾವ್ದು ಮಗು? ಇದು ನಂದು ಮಗು.
ಮಗು ಎಷ್ಟು ಚೆನ್ನಾಗವನೆ, ಬಾರೇನೋ ಹೋಗೋಣ ಬಾ. ಯಾವ ಸವಚನೂ ಬೇಡ ಬಾ, ಇನ್ಮೇಲೆ ನೀನು ಹೇಳ್ದಂಗೆ ಕೇಳ್ತೀನಿ ಬಾ.
ಲೇ ಲೇ ಮಾಧವ, ನನ್ನ ಹೆಸ್ರಾಗ ಐದು ಲಕ್ಷ ಹಾಕ್ತೀನಾ?
ಹಾಂ ಹ್ಞೂ ಅತ್ತೆ, ನಿನ್ನ ಮಗಳನ್ನ ಒಪ್ಸತ್ತೆ, ನಿನ್ನ ಹೆಸ್ರಾಗ ಐದು ಲಕ್ಷ, ಅವಳ ಹೆಸ್ರಾಗ ಐದು ಲಕ್ಷ ಹಾಕ್ತೀನಿ. ಹ್ಞೂ
ಲೇ ಗೀತೆ ನೋಡೆ, ಓ ಏನಂತ ತಕೊಂಬಂದು ಮಗ ಗೀಸ್ ಹಾಕ್ಬಿಡ್ತೀನಿ ನೋಡ್ಕ, ಬಾಯ್ ಮುಚ್ಕೊಂಡಿರ್ಬೇಕು ನೀನು. ಬಂದಿದಾರಿಗೆ ಸುಂಕ ಇಲ್ಲ ಅಂತ ತಿಕ್ಕ ಮುಚ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದ್ರೆ ನೀ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನಡಿಯೋ ಇಲ್ಲಿಂದ, ನಡಿ ಇಲ್ಲಿಂದ.
ಗೀತಾ, ಆಲೋಚನೆ ಮಾಡು ಗೀತಾ, ಆಲೋಚನೆ ಮಾಡು, ನನ್ನ ಮಾತು ಕೇಳುವ. ನೋಡ, ನಿಂಗೆ ಅಲ್ಲಿ ಆಸ್ತಿ ಆಗಲಿ ದುಡ್ಡಾಗಲಿ ಏನೂ ಸಿಕ್ಕಲ್ಲ. ನೀನು ಎರಡನೇ ಹೆಂಡ್ತಿ, ಎಲ್ಲ ನಿನ್ನ ಮಗನಿಗೆ ಹೋಗೋದು. ನಾಳೆ ಬೆಳಗ್ಗೆ ನೀನು ಬಿಕಾರಿ ಆಗಿರ್ತೀಯ ಅಷ್ಟೇ. ಇನ್ನ ನನ್ನ ಜೊತೆಗೆ ಬಾ, ನೀನು ನನ್ನ ಮೊದಲನೇ ಹೆಂಡ್ತಿ, ನಿಂಗೆ ಆಸ್ತಿನಾಗ ಭಾಗ ಇರ್ತದೆ, ಎಲ್ಲದ್ರಾಗೂ ಭಾಗ ಇರ್ತದೆ. ಬಾ ಗೀತಾ, ಆಸ್ತಿ ಏನು ನೀನು ಸಿಕ್ಕಲ್ಲ ನೋಡು, ಎಲ್ಲ ನಿನ್ನ ಮಗನ ಮಾತ್ರ ಕೊಡ್ತಾರೆ, ನಿನ್ಕಂತ ಏನೂ ಕೊಡಲ್ಲ ಅವರು.
ಬೇಕಾಗಿಲ್ಲ, ನನ್ನ ಮಗನ ಚೆನ್ನಾಗಿರ್ತಾನಲ್ಲ, ನನಗೆ ಅಷ್ಟೇ ಸಾಕು, ನನಗೆ ಯಾವ ಆಸ್ತಿ ಐಶ್ವರ್ಯ ಬೇಕಾಗಿಲ್ಲ. ಬಾಯ್ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು. ನಡಿ ಇಲ್ಲಿಂದ. ನನ್ನ ಮಗನ ಸಿಗ್ತದಲ್ಲ ಅಷ್ಟೇ ಸಾಕು, ನನ್ಗೇನು ಸಿಕ್ತಿದ್ರು ಹಾಕೊಂಡ್ಲಿ.
ಇದೇ ಕಡೆ ಮಾತಾ?
ಇದೇ ಕಡೆ ಮಾತು, ಇದೇ ಮೊದಲನೇ ಮಾತು. ನಾನು ನಿನ್ನ ಜೊತೆಗೆ ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ಓದ್ತಾ ಇರ್ಬೇಕು. ಇನ್ನೊಂದ್ಸತಿ ಏನೋ ನೀ ಕಡೆಗೆ ಬಂದಿದ್ಯ ಅಂದ್ರೆ ನೋಡಂಗೆ ಪೊಲೀಸನ್ ಕರ್ಕೊಂಡು ನಿನ್ನ ಮನೆ ಹತ್ರಕ್ಕೆ ಬರ್ತೀನಿ ನಾನು. ಇವಾಗಿರೋ ಎಂಟ್ರು ಓಡೋಗ್ಬಿಡ್ಬೇಕು, ಹಂಗೆ ಮಾಡ್ತೀನಿ.
ಬರಲ್ಲ ಹಂಗಾದ್ರೆ ನೀನು?
ಇಲ್ಲ, ಬರಲ್ಲ. ಲೇ, ಅವನು ನನ್ಗೆ ಐದು ಲಕ್ಷ ನಿನ್ಗೆ ಐದು ಲಕ್ಷ ಆಗ್ತಾನಂತಲೇ. ನೀನು ಬಾಯಿ ಮುಚ್ಕೊಂಡಿದ್ರೆ ಸರಿ. ನಿನ್ನಿಂದನೇ ಈ ಗತಿ ಬಂದಿರೋದು ನಂಕ. ಎಲ್ಲ ಕೊಳ್ಳಿ ಬಿಡು, ಕಿರ್ಚಬೇಡ ಬಾಣಂತಿ. ಲೇ ಮದ್ವಾ, ನಿಂತ್ಕೊಳ ನಿಂತ್ಕೊಳ.
ಏನತ್ತೆ?
ಲೇ, ನನ್ನ ಹೆಸ್ರಾಗ ಐದು ಲಕ್ಷ ಹಾಕ್ತೀನಿ ಅಂದ್ರೆ ಯಾವಾಗ ಹಾಕ್ತೀವ?
ನೀನು ಸತ್ತಾಗ ನಿನ್ ತಿಥಿಗೆ ಹಾಕ್ತೀನಿ.
ಲೇ, ಅದ್ಯಾಕ್ಲೆ ಹಂಗಂತೀಯ?
ನಿನ್ನ ಮಗಳನ್ನ ನನ್ನ ಜೊತೆ ಕಳ್ಸ್ಕೊಡು.
ಅವಳು ಬರಲ್ಲ ಅಂತೇಳೆ.
ಹಾಗಾದ್ರೆ ಬಾಯಿ ಮುಚ್ಕೊಂಡು ಹೋಗಿ ಮನೆಕ.
ಮುಂದುವರಿಯುವುದು.